ಫಸ್ಟ್ ಬ್ಯಾಂಕ್ನ ತೊಗೊಂಡ್ರೆ ಒಂದು ಬ್ಯಾಂಕಲ್ಲಿ 20 ಜನ ಕೆಲಸ ಮಾಡ್ತಾರೆ ಅಂದರೆ 20 ಜನದಲ್ಲಿ 10ರಿಂದ 12 ಜನ ಆಂಧ್ರದವರೇ ಇರ್ತಾರೆ. ಕನ್ನಡಿಗರು ಸ್ವಲ್ಪ ನಾವು ಕಂಫರ್ಟಬಲ್ ಝೋನಲ್ಲೇ ಇರೋದು ಟ್ರೈ ಮಾಡ್ತಾ ಹೋಗ್ತೀವಿ. ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಬರ್ತೀರಾ ಇದೇ ಆಗಬೇಕು ಅಂತ ಕಾತ್ ಕೂತ್ಕೊಳಕ್ ಹೋಗ್ಬೇಡಿ, ಎಲ್ಲದಕ್ಕೂ ಅಪ್ಲಿಕೇಶನ್ ಹಾಕ್ತಾ ಹೋಗಿ. ಒಂದು ಜಾಬ್ ಸಿಗ್ತೀನಿ ಅಂದ್ರೂ ಫಸ್ಟ್ ಜಾಯ್ನ್ ಆಗಿ ಅಲ್ಲಿ ಕೆಲಸ ಮಾಡ್ಕೊಂಡು ನೀವು IAS ಆಗಬೇಕು. ಓದಿ ತೊಂದರೆ ಇಲ್ಲ. FD ಆಗಿತ್ಕೊಂಡಿದ್ದ IAS ಆಗಿದ್ದಾರೆ, PC ಆಗಿತ್ಕೊಂಡಿದ್ದ IAS ಆಗಿದ್ದಾರೆ, PSI ಕೆಲಸ ಮಾಡ್ಕೊಂಡು ಇತ್ತೀಚೆಗೆ ನಮ್ಮ ಶಾಂತಪ್ಪ ಕುರುಬರ್ ಅಂತೇಳಿ ಅವರು ಆಯಿತಾ ಬೆಂಗಳೂರಲ್ಲಿ PSI ಕೆಲಸ ಮಾಡ್ಕೊಂಡಿದ್ದು UPSC ಎಕ್ಸಾಮನ್ನು ಪಾಸ್ ಮಾಡಿದ್ರೆ ಅವಕಾಶ ಇದೆ.
ಕಾಂಪಿಟೇಟಿವ್ ಫೀಲ್ಡಲ್ಲಿ ಇಷ್ಟು ವರ್ಷ ನಿಮ್ಗೆ ಅನುಭವ ಇದೆಯಲ್ಲ, ನಿಮಗೆ ಇದ್ರ ಬಗ್ಗೆ ಏನು ಒಂದು ನಿಮ್ಮ ಕೈ ಹಿಡಿದ ಜಗ್ಗ ನೆನಪುಗಳು, ಆ ಥರದ ಅನುಭವಗಳು ಏನು ನಿಮಗೆ?
ಇಲ್ಲ, ಇವತ್ತು ನನಗೆ ಈ ಫೀಲ್ಡಲ್ಲಿ ಇಷ್ಟು ವರ್ಷದಲ್ಲಿ ನನಗೆ ಸಾಕಷ್ಟು ಖುಷಿಯಾದ ವಿಚಾರಗಳಿದ್ದಾವೆ, ಸಾಕಷ್ಟು ನೋವಿನ ವಿಚಾರಗಳಿದ್ದಾವೆ ಆಯಿತಾ. ನಾವು ಹೇಳ್ದಂಗೆ ಬಂದು ನಮ್ಮ ಮಾತನ್ನ ಕಟ್ಕೊಂಡು ಸೊ 2 ವರ್ಷ 3 ವರ್ಷ ಇದ್ದು ಕೊನೆಗೆ ಏನನ್ನೂ ಸಾಧಿಸೋಕ್ಕಾಗಿಲ್ವಲ್ಲ ಅಂತೇಳಿ ವಾಪಸ್ ಹೋದಂಥ ನೋಡಿದಾಗ ಎಲ್ಲೋ ಒಂದು ಕಡೆ ಬೇಸರ ಆಗುತ್ತೆ. ಬಹುಶಃ ಈ ಮಕ್ಕಳು ಅಥವಾ ಈ ವಿದ್ಯಾರ್ಥಿಗಳು ಅಥವಾ ಈ ನನ್ನ ಸ್ನೇಹಿತರು ನನ್ನ ಮಾತು ಕೇಳಿವ್ರು ಕೆಟ್ಟರೇನೋ ಅಂತ ಫೀಲ್ ಆಗುತ್ತೆ. ಬಟ್ ಬಂದು ಜೀವನ ರೂಪಿಸ್ಕೊಂಡು ಸಾಕಷ್ಟು ಜನ ಗೆದ್ದು ಹೋದವರಿದ್ದಾರೆ. ನೀವು ನಂಬ್ತೀರೋ ಇಲ್ವೋ, ನನ್ನ ಮದುವೆನಲ್ಲಿ ಇನ್ವಿಟೇಷನ್ಸ್ ಕಾರ್ಡಲ್ಲಿ ನನ್ನ ಹೆಸರು ಬಿಟ್ಟರೆ ಬಹುಶಃ ಇನ್ಯಾರ ಮದುವೆಲೂ ಇರಲಿಲ್ಲ. ಬಟ್ ಆದರೆ ಸುಮಾರು ಒಂದು 20ರಿಂದ 25 ಜನ ವಿದ್ಯಾರ್ಥಿಗಳು ಅವ್ರ ಮದುವೆ ಇನ್ವಿಟೇಷನ್ ಕಾರ್ಡಲ್ಲಿ ನನ್ನ ಹೆಸರು ಹಾಕ್ತಾರೆ. ಯಾಕಂದರೆ ನಾನು ಬರಲಿ ಅಂತ. ಪ್ರತಿ ಸಲ ಯಾರಾದರೂ ಒಬ್ಬ ವಿದ್ಯಾರ್ಥಿ ನನ್ನ ಹೆಸರು ಅವ್ರ ಇನ್ವಿಟೇಷನ್ ಕಾರ್ಡಲ್ಲಿ ಹಾಕಿ ನಾನು ಬಂದು ಕರೆದಾಗ ಸೊ this is what ನಾನು ಗಳಿಸಿದಂಥದ್ದು ಅನ್ನುವಂಥ ಒಂದು ಫೀಲ್ ಆಗುತ್ತೆ ನನಗೆ. ಎಸ್ಪೆಷಲಿ ಒಂಥರ ಅದು ಎಂಬ್ರಾಸಿಂಗ್ ಮೂಮೆಂಟು ಆಗುತ್ತೆ. ಒಂದು ಸಲ ನನಗೆ ಖುಷಿಯಾದ ಮೂಮೆಂಟ್, ನನ್ನ ಹಾವೇರಿನಲ್ಲಿ ನನ್ನ ಶಿಷ್ಯನೊಬ್ಬ ಮದುವೆ ಕರೆದಿದ್ದ, ಎಲ್ಲ ದೊಡ್ಡ ದೊಡ್ಡವರು, ಭಾಳ ದೊಡ್ಡ ಬ್ಯಾಕ್ಗ್ರೌಂಡ್ ಕುಟುಂಬ. ಅವನು ನೋಡೋದಕ್ಕೆ ಹೈಟು ತುಂಬ ಚೆನ್ನಾಗಿದ್ದಾನೆ. ನಾನು ನಮ್ಮ ಕನ್ನಡ ಮಾಸ್ಟರ್ ಹೇಮಂತ್ ಅಂತೇಳಿ ಇಬ್ಬರು ಮದುವೆಗೆ ಹೋದ್ವಿ. ನಾನು ಉತ್ತರ ಕರ್ನಾಟಕದವರು ಡೇ ಟೈಮು ರಿಸೆಪ್ಷನ್ ಮಾಡ್ತಾರೆ 12:30, ದೊಡ್ಡ ಚೌಲ್ಟ್ರಿ, ಸುಮಾರು ಒಂದು 3000 ಜನ ಇದ್ರೇನು. ಅದಕ್ಕೆ ಮುಂಚೆ ಒಬ್ಬ MLA ಕೂಡ ಎಲ್ಲ ಬಂದಿದ್ರು ಆಯಿತಾ. ನಾನು ಹೋದ ತಕ್ಷಣ ಮದುವೆ ನಿಂತಿದ್ದಂಥ ಹುಡುಗ ನಮ್ಮಿಬ್ಬರ ಕಾಲಿಗೆ, ನಾನು ನಮ್ಮ ಕನ್ನಡ ಮಾಸ್ಟ್ರು ಇಬ್ಬರು ಕಾಲಿಗೆ ಅವನ ಹುಡುಗಿ ಸಮೇತ ಸೇರಿಸಿ ಕಾಲಿಗೆ ಬಿದ್ದಾಗ ಅಲ್ಲಿದ್ದಂಥ ಸುಮಾರು ಏನೊಂದು 3000 ಜನ, ಅಷ್ಟು ಜನ ನಮ್ಮನ್ನು ಯಾರು ಇವನು ಅನ್ನುವಂಥ ದೃಷ್ಟಿಯಲ್ಲಿ ನೋಡ್ತಾರಲ್ವ, ಆ ಥರದ ಮೂಮೆಂಟ್ಗಳು ನನಗೆ ಭಾಳ ಆಗಿದ್ದಾವೆ. ಸೊ ಕೆಲವೊಂದು ಸಲ ಖುಷಿ ಆಗುತ್ತೆ, ಎಲ್ಲೋದ್ರು ಇವ್ರು ನಮ್ಮ ಗುರುಗಳು, ಇವರಿಂದ ನನ್ನ ಜೀವನ ರೂಪಿಸ್ಕೊಂಡೆ, ಇವತ್ತು ನಾನು ತಿನ್ನೋ ಅನ್ನ ಅಂತೇಳಿ. ನನ್ನ ಬರ್ತಡೇ ದಿನ ಇತ್ತೀಚೆಗೊಬ್ಬ PSI ಹುಡುಗ ನನಗೆ ಮೆಸೇಜ್ ಮಾಡಿದ್ದ. ಸೊ ನಾನು ಹೇಳ್ತೇನೆ, ನಿನ್ನ ಬರ್ತಡೇ ನನ್ನ ಜೀವನದಲ್ಲಿ ಒಂದು ದೊಡ್ಡ ಸೆಲೆಬ್ರೇಷನ್ ಸರ್ ಅಂತ ಹೇಳ್ತೇನೆ. ಅಂದರೆ ನನ್ನ ಒಬ್ಬ ಬರ್ತಡೇ ಇನ್ನೊಬ್ಬನ ಜೀವನದಲ್ಲಿ ಅದೊಂದು ಸೆಲೆಬ್ರೇಷನ್ ಆಗುತ್ತೆ, ಒಂದು ಹಬ್ಬಕ್ಕಾಗುತ್ತೆ ಅನ್ನೋದಾದರೆ ಇದಕ್ಕಿಂತ ಖುಷಿ ಇನ್ನೇನಿಲ್ಲ. ಸೊ ಈ ಥರದ ಸಾಕಷ್ಟು ಒಳ್ಳೆ ಮೂಮೆಂಟ್ಸು ಇದ್ದಾವೆ, ಆಮೇಲೆ ಇದನ್ನು ನೋವು ತಿಂದಿದ್ದು ಇದೆ.
ಟೈಮಿಗೆ ಸರಿ ಊಟ ಮಾಡಲಿಲ್ಲ ಇಲ್ಲಿ, ಟೈಮಿಗೆ ಸರಿ ನಿದ್ದೆ ಮಾಡೋಕ್ಕಾಗಲಿಲ್ಲ ಇಲ್ಲಿ, ನೋವು ಇದೆ, ನಲಿವು ಇದೆ, ಬಟ್ I am happy. ಇಲ್ಲಿವರೆಗೆ ನಾನು ಏನಿದೆ ನಾನು ಖುಷಿ ಇದ್ದೀನಿ.
ಕಾಂಪಿಟೇಟಿವ್ ಈ ಫೀಲ್ಡ್ ಇದೆಯಲ್ಲ, ಕಾಂಪಿಟೇಟಿವ್ ಫೀಲ್ಡು, ಇದು ಫೀಲ್ಡು ನಿನ್ ನೆಕ್ಸ್ಟ್ ಮುಂದೆ ಭವಿಷ್ಯ ಏನಿದೆ ಇದ್ರ ಭವಿಷ್ಯ?
ಓಕೆ, ಅಂದರೆ ಕಾಂಪಿಟೇಟಿವ್ ಫೀಲ್ಡ್ ಅನ್ನೋ ಭವಿಷ್ಯ ಏನಾಗುತ್ತೆ ಅಂತಂದಾಗ ನಾವು ಹೇಳೋದಂಗೆ ಎಲ್ಲ ಫೀಲ್ಡ್ಗೂ ಒಂದು ಸರ್ಟನ್ ಸ್ಟೇಜ್ ಅಂತ ಇರುತ್ತೆ. ಸೊ ನಮಗೆ 2016 17 ಅಲ್ಲಿಂದ ಶುರುವಾಗಿದ್ದಂಥದ್ದು 2022 22ರವರೆಗೂ ಈ ಫೀಲ್ಡ್ ತುಂಬ ಉಚ್ಚಪ್ರಾಯ ಸ್ಥಿತಿಯಲ್ಲಿತ್ತು. ಈಗ ಆಲ್ಮೋಸ್ಟ್ ಇಲ್ಲಿ ನಾವು ಏನು ಕೋಚಿಂಗ್ ಸೆಂಟ್ರು ಮತ್ತೊಂದು ವ್ಯವಹಾರಗಳನ್ನ ನಂಬ್ಕೊಂಡು ಬಂದಿವಲ್ಲ, ನಮಗೆ ಇದು ಆಲ್ರೆಡಿ ಡೌನ್ಫಾಲ್ ಶುರುವಾಗ್ತಾ ಹೋಗಿದೆ. ನಮ್ದು ಯಾವಾಗಲೂ ಏನಾಗುತ್ತೆ ಅಂತಂದ್ರೆ ಸರ್ಕಾರದ ನೋಟಿಫಿಕೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಒಳ್ಳೆ ನೋಟಿಫಿಕೇಷನ್ ಆಯಿತು ಅಂದರೆ ಇಲ್ಲಿ ಒಳ್ಳೆ ಲೈಫ್ ಇರುತ್ತೆ, ಒಳ್ಳೆ ಫ್ಯೂಚರ್ ಇರುತ್ತೆ, ಇಲ್ಲ ಅಂದರೆ ಇಲ್ಲ. ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದಷ್ಟೇ, ನೀನು ಓದೋದಕ್ಕೆ ಶುರು ಮಾಡ್ಕೊಂಡು ಡಿಗ್ರಿ ಮುಗಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಒಳ್ಳೆ ಸರ್ಕಾರ ಇದ್ದು ಸೊ ಒಳ್ಳೆ ನೋಟಿಫಿಕೇಷನ್ಸ್ ಆದರೆ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸರ್ಕಾರ ನೋಟಿಫಿಕೇಷನ್ಸ್ ಮಾಡಲಿಲ್ಲ ಅಂತಂದರೆ ನೀನು ಬಂದಂಥ ಒಂದು 3-4 ವರ್ಷದಲ್ಲಿ ನಿನಗೆ ಅಲ್ಲಿಗೆ ಇಂಟ್ರೆಸ್ಟ್ ಹೊರಟೋಗ್ಬಿಡುತ್ತೆ. ಸೊ 3-4 ವರ್ಷ ವೇಸ್ಟು ಆಗ್ಬಿಡುತ್ತೆ.
ಸೆಂಟ್ರಲ್ ಗೌರ್ಮೆಂಟ್ ಕೆಲಸಗಳಿಗೆ ನಮ್ಮ ಕನ್ನಡಿಗರು ತುಂಬಾ ಕಡಿಮೆ ಹೋಗ್ತಿರೋದು. ಅವ್ರ ಜಾಬ್ಗೆ ನೇಮಕಾತಿ ಇದೇ ಹಾಕಲ್ಲ, ಅರ್ಜಿನೇ ಹಾಕಲ್ಲ. ರೈಲ್ವೆ ಡಿಪಾರ್ಟ್ಮೆಂಟ್ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಇದೆಲ್ಲ ಏನು ಹೇಳ್ತೀವಿ ಇದ್ರ ಬಗ್ಗೆ?
ಇಲ್ಲ, ನಮ್ಮಲ್ಲಿ ಏನು ಗೊತ್ತಾ, ಅರ್ಜಿಗಳು ಹಾಕೋದೇ ಇಲ್ಲ. ಭಾಳ ದೊಡ್ಡ ಸಮಸ್ಯೆ ಆಗಿದೆ ನಮ್ಮಲ್ಲಿ. ಪ್ರಾಬ್ಲಮ್ಸ್ ಏನಾಗುತ್ತೆ ಅಂತಂದರೆ, ಮುಂಚೆ ಅವರು ಹಿಂದಿ ಮತ್ತು ಇಂಗ್ಲೀಷಲ್ಲಿ ಅಷ್ಟೇ ಕ್ವಶನ್ ಪೇಪರ್ ಕೊಡ್ತಿದ್ರು. ಸೊ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಅಷ್ಟೇ ಕ್ವಶನ್ ಪೇಪರ್ ಕೊಡ್ತಾ ಇದ್ರಿಂದ ಏನಾಗ್ತಿತ್ತು ಅಂತಂದರೆ ನಮ್ಮವ್ರು ಯಾರೂ ಅಪ್ಲಿಕೇಶನ್ ಆಗ್ತಿಲ್ಲ. ಆಮೇಲೆ ಸಾಕಷ್ಟು ಜನದ ಹೋರಾಟ ಮತ್ತೊಂದು ಮಗದೊಂದು ಕಾರಣದಿಂದಾಗಿ ಇವಾಗ SSC ಮತ್ತು RRB ಪರೀಕ್ಷೆಗಳಲ್ಲಿ ಮತ್ತು ಬ್ಯಾಂಕಿಂಗ್ ಎಕ್ಸಾಮ್ಗಳಲ್ಲಿ ಕ್ವಶನ್ ಪೇಪರ್ ಇವತ್ತು ಕನ್ನಡದಲ್ಲಿ ಸಿಗ್ತಾ ಇದೆ. ಬಟ್ ಸಮಸ್ಯೆ ಏನಾಗ್ತಾ ಇದೆ, ಕನ್ನಡದಲ್ಲಿ ಸಿಕ್ಕಿದ್ರು ಕೂಡ ಈ ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ತಾರೆ. ಸೊ ನಮಗೆ ಇಂಗ್ಲೀಷ್ ಆದರೂ ಹೆಂಗೋ ಒಂಚೂರು ಅರ್ಧ ಅಡ್ಜಸ್ಟ್ ಮಾಡ್ಕೋಬೋದು. ಈ ಗೂಗಲ್ ಟ್ರಾನ್ಸ್ಲೇಟ್ ಮಾಡಿ ಬಂದಂಥ ಕ್ವಶನ್ ಪೇಪರ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದು ಆ ಥರ ದೊಡ್ಡ ಸಮಸ್ಯೆ ಆಗ್ತದೆ, ಅದೊಂದು ಸಮಸ್ಯೆ. ಆಮೇಲೆ ಸ್ವಲ್ಪ ನಮ್ಮವ್ರಿಗೆ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ನ ನಿಮಗೆ SSC RRBಲೆಲ್ಲ ಏನಾಗುತ್ತೆ, ರೀಸನಿಂಗ್ ಮತ್ತು ಆಪ್ಟಿಟ್ಯೂಡ್ ಮೇಲೆ ಹೆಚ್ಚು ಕ್ವಶನ್ಸ್ ಕೇಳ್ತಾರೆ. ನಮಗೆ ಅನಲಿಟಿಕಲ್ ಸ್ಕಿಲ್ಲು ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಅಷ್ಟೊಂದು ಅಡಾಪ್ಟ್ ಮಾಡ್ತಾ ಇಲ್ಲ, ನಾವು ಹೆಚ್ಚು ಪ್ರಾಕ್ಟೀಸ್ ಮಾಡ್ತಿಲ್ಲ. ನಿಮಗೆ ಆಂಧ್ರ ತೆಲಂಗಾಣ ನೋಡಿ, ಇವಾಗ ನಾವು ಆ್ಯಕ್ಚುಲಿ ಯಾವ್ದಾದ್ರು ನೀವು ಒಂದು ಬ್ಯಾಂಕಲ್ಲಿ ಹೋಗಿ ನೀವು ಒಂದು ಸರ್ವೆ ಮಾಡ್ಕೊಂಡಾಗ, ಸೊ ಬ್ಯಾಂಕಲ್ಲೋ ರೈಲ್ವೆ ಸ್ಟೇಷನ್ ಹೋಗಿ ಕೆಲಸ ಮಾಡಿ, ಫಸ್ಟ್ ಬ್ಯಾಂಕ್ನೇ ತೊಗೊಂಡ್ರೆ ಒಂದು ಬ್ಯಾಂಕಲ್ಲಿ 20 ಜನ ಕೆಲಸ ಮಾಡ್ತಾರೆ ಅಂದರೆ 20 ಜನರಲ್ಲಿ 10ರಿಂದ 12 ಜನ ಆಂಧ್ರದವರೇ ಇರ್ತಾರೆ. ಅಲ್ಲಿ ಆ ಎನ್ವೈರ್ನಮೆಂಟ್, ಆ ಎಕೋಸಿಸ್ಟಮ್ ಕ್ರಿಯೇಟ್ ಆಗ್ಬಿಟ್ಟಿದೆ. ಏನಂದರೆ ಅವ್ರ mind set, yes second PUC ಅಂದರೆ ಅವ್ರು ಏನು ಆಂಧ್ರದಲ್ಲಿ ಇಂಟರ್ವ್ಯೂ ಆಯಿತು ಅನ್ನೋ ಇಂಟರ್ವ್ಯೂ ನಂತರ ಅವ್ರು ಆಲ್ರೆಡಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಶುರು ಮಾಡ್ಕೊತಾ ಹೋಗ್ತಾರೆ. ನಮ್ಮವರು ಡಿಗ್ರಿ ಮುಗಿದ್ಮೇಲೆ ಥಿಂಕ್ ಮಾಡ್ತಾರೆ. ಸೊ ಹಾಗಾಗಿ ಆ ಎಕೋಸಿಸ್ಟಮ್ ನಮ್ಮಲ್ಲಿ ಬದಲಾಗಬೇಕಿದೆ. ನಮ್ಮ ರೈಲ್ವೇದು ಅಷ್ಟೇ, ರೈಲ್ವೇದಲ್ಲೂ ಹಂಗಾಗಿ ನಮ್ಮಲ್ಲಿ ಏನಾಗಿದೆ, ಬರೀ PC PSC ನಾವು ಭಾಳ ಜನ ಕೇಳ್ತಾ ಹೋಗ್ತೀವಿ, ಬರೀ PC PSC ನಮ್ಮ ಸ್ಟೇಟ್ ಗೌರ್ಮೆಂಟ್ಗೆ ಯಾಕೆ ಡಿಪೆಂಡ್ ಆಗಿರ್ತೀರಾ?
ರೈಲ್ವೇಲು ಅಷ್ಟೇ.
ಸೊ ನೀವು ಪ್ರಿಪೇರ್ ಆಗಬೇಕಾದ್ರೆ ಇಲ್ಲಿ ಇದೆ RRB SSC try ಮಾಡಿ. ಅವ್ರಿಗೆ ಏನಾಗುತ್ತೆ, ಮ್ಯಾಥ್ಸ್ ಕಷ್ಟ, ಮ್ಯಾಥ್ಸ್ ಕಷ್ಟ ಅನ್ನುವಂಥದ್ದು ನಮ್ಮಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಹಿಂದಿನಿಂದಲೂ ಫಿಕ್ಸ್ ಆಗಿದೆ, ನನಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಈ ಇಂಜಿನಿಯರಿಂಗ್ ಮಾಡಿಕೊಂಡು ಸಿಟಿಲಿ ನಿಂತ್ಕೊಂಡಿದ್ದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಇದ್ದು ಚೆನ್ನಾಗಿ ಓದಿದ್ರೆ ಆಮೇಲೆ ನಮ್ಮಲ್ಲಿ ಒಂದು ಫೀಲ್ ಇದೆ, ಕನ್ನಡಿಗರು ಸ್ವಲ್ಪ ನಾವು ಕಂಫರ್ಟಬಲ್ ಝೋನಲ್ಲೇ ಇರೋದಕ್ಕೆ ಟ್ರೈ ಮಾಡ್ತಾ ಹೋಗ್ತೀವಿ, ಆಚೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಸೊ ಈಗ ನೋಡಿ, ಈ ಹೊರಗಡೆವ್ರಿಗೆ ಏನಾಗಿದೆ, ಅವ್ರಿಗೆ ಅಲ್ಲಿ ಹೋಗಿ ಉದ್ಯೋಗ ಅವಕಾಶಗಳು ಕಡಿಮೆ ಇದ್ರೆ ಅವ್ರಿಗೆ ಎಲ್ಲ ಕಡೆನೂ ಬಂದು ಕೆಲಸ ಮಾಡೋಕೆ ರೆಡಿ ಇರ್ತಾರೆ. ನಮ್ಮವರು ಬೆಂಗಳೂರಿಂದ ಬಿಟ್ಟು ಆಚೆಗೆ ಹೋಗೋದಕ್ಕೆ ರೆಡಿ ಇಲ್ಲ. ನಾವು ಆಚೆಗೆ ಹೋಗ್ಬೇಕು ಅನ್ನೋಂಥ ಮನಸ್ಸು ಮಾಡಿದಾಗ ಏನಾಗುತ್ತೆ, ಖಂಡಿತವಾಗ್ಲೂ ನಾವು ಬ್ಯಾಂಕಿಂಗ್ ಎಕ್ಸಾಮ್ SSC try ಮಾಡೋದು. ನಮ್ಮವರು ಫಸ್ಟ್ ಆಫ್ ಆಲ್ ಅಪ್ಲಿಕೇಶನ್ ಆಗಿರೋದ್ ಕಾರಣಕ್ಕೆ ಹೊರಗಡೆ ಹೋಗ್ಬೇಕು ಅನ್ನೋಂಥ ಕಾರಣಕ್ಕೆ, ಇನ್ನು ಜಾಬ್ ಬೇಕು ಆಯಿತಾ, ಹೋಗೋಕೆ ರೆಡಿ ಇದ್ದೀನಿ, ಅವನ ಅಪ್ಲಿಕೇಶನ್ ಯಾಕೆ ಹಾಕಲ್ಲ, ನಾನು ಮ್ಯಾಥ್ಸ್ ಅಥವಾ ಆಪ್ಟಿಟ್ಯೂಡಲ್ಲಿ ನಾನು ಇಲ್ಲ ಅನ್ನೋಂಥ ಕಾರಣಕ್ಕೆ, ಆಮೇಲೆ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಬರುವಂಥ ಕ್ವಶನ್ ಪೇಪರ್ನ ಫೇಸ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣ ಬಿಟ್ಟು ಮತ್ತೆ ಇನ್ನೇನಿಲ್ಲ. ಇವುಗಳಿಂದ ಆಚೆ ಬಂದು ಕರೆಕ್ಟಾಗಿ ಟ್ರೈ ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇದೆ.
ಉತ್ತರ ಭಾರತೀಯರ ತುಂಬಿರೋದು ಏನಿದೆ ಯೂನಿಯನ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಉದ್ಯೋಗದಲ್ಲೆಲ್ಲ ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಉತ್ತರ ಭಾರತೀಯರದೇ ಪ್ರಾಬಲ್ಯ ಅಲ್ಲ.
ಉತ್ತರ ಭಾರತೀಯರದೇ ಪ್ರಾಬಲ್ಯ ಏನಾಗುತ್ತೆ ಅಂತ ನಮ್ಗೆ ಇಷ್ಟು ದಿನ ಏನಾಗ್ತಿತ್ತು, ನಾವೆಲ್ಲ ಹೇಳ್ದಂಗೆ ಕ್ವಶನ್ ಪೇಪರ್ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಬರ್ತಿತ್ತು. ನಮ್ಮ ಹುಡುಗರು ಯಾರಾದರೂ ಅಂದರೆ the south Indians ಯಾರಾದರೂ ಎಕ್ಸಾಮ್ಸ್ ಬರೀಬೇಕಿತ್ತು ಅಂತಂದರೆ ಈ ನಮ್ಮಲ್ಲಿ ಏನಾಗ್ತಿತ್ತು, ಬಹುತೇಕ ಮಂದಿ ಈ ಸಿಟಿನಲ್ಲಿ ಈಗ ಬೆಂಗಳೂರಲ್ಲಿ ಓದಂಥವ್ರು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳಿಗೆ ಟ್ರೈ ಮಾಡಲ್ಲ. ಹೋದರೆ IAS IPSಗೆ ಹೋಗ್ಬೇಕು ಅಂದರೆ ಉಳಿದಂಥ ಲೋ ಅಥವಾ ಗ್ರೂಪ್ ಸಿ ಹುದ್ದೆಗಳಿಗೆ ಅವರು ಹೋಗೋದಿಲ್ಲ, ಆಯಿತಾ. ಸೊ ಇಲ್ಲಿ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಕ್ವಶನ್ ಪೇಪರ್ ಬರ್ತದೆ. ನಮ್ಮವ್ರಿಗೆ ಇಂಗ್ಲೀಷ್ ಅರ್ಥ ಆಗದಿದ್ದಾಗ ಏನಾಗುತ್ತೆ, ಹಿಂದಿನೂ ಅರ್ಥ ಆಗಲ್ಲ ನಮಗೆ. ಬಟ್ ಆ ನಾರ್ತ್ ಇಂಡಿಯನ್ಸ್ಗೆ ಏನಾಗುತ್ತೆ, ಅವರು ಹಿಂದಿನಲ್ಲೇ ಓದ್ತಾರೆ, ಹಿಂದಿನಲ್ಲೇ ಪ್ರಿಪ್ರೇಷನ್ಸ್ ಮಾಡ್ತಾರೆ, ಹಿಂದಿನಲ್ಲೇ ಕ್ವಶನ್ ಪೇಪರ್ ಬರುತ್ತೆ. ಹಾಗಾಗಿ ಅವರಿಗೆ ಪಾಸಿಬಿಲಿಟೀಸ್ are more. Sir ಮ್ಯಾಥ್ಸಲ್ಲಿ okay sir, reasoning ಅಂತ ಏನು ಕರಿತೀವಿ ನಾವು, ರೀಸನಿಂಗಲ್ಲಿ ಯಾವತ್ತೂ ನಮ್ಗೆ ಏನಾಗಬೇಕು, ಅನಲಿಟಿಕಲ್ ರೀಸನಿಂಗಲ್ಲಿ ಕ್ವಶನ್ ಅರ್ಥ ಆಗಬೇಕು, ಫಜಲ್ಸ್ ಕ್ವಶನ್ ಅರ್ಥ ಆಗಬೇಕು. ನಮ್ಮಲ್ಲಿ ಎಷ್ಟೇ ನಾವು ಎಕ್ಸ್ಪರ್ಟ್ ಚೆನ್ನಾಗಿ ಇಂಗ್ಲೀಷಲ್ಲಿ ಓದಿದ್ರು ಕೂಡ ನಮ್ಗೆ ಫಜಲ್ಸ್ ಕ್ವಶನ್ಸ್ ಅರ್ಥ ಆಗಲ್ಲ. ಬಟ್ ಹಿಂದಿನಲ್ಲಿ ಬರೋದ್ರಿಂದ ಏನಾಗುತ್ತೆ, ಹಿಂದಿ ಮೀಡಿಯಮ್ ಓದೋರಿಗೆ ಫಜಲ್ಸ್ ಕ್ವಶನ್ಸ್ ಈಸಿಯಾಗಿ ಈ ಒಗಟುಗಳಿದೆಯಲ್ವಾ ಅದು ಬಿಡ್ಸೋಕ್ಕೆ ಈಸಿ ಆಗುತ್ತೆ. ಹಂಗಾಗಿ ಆ ಹಿಂದಿನಲ್ಲಿ ಕ್ವಶನ್ ಪೇಪರ್ ಬರದೇ ಅವ್ರಿಗೆ ಮೇಜರ್ ಅಡ್ವಾಂಟೇಜ್, ಬಟ್ ಅವ್ರು ಏನಂತ ಬುದ್ಧಿವಂತರಲ್ಲ ಅನ್ನುವಂಥದ್ದು ನನ್ನ ಒಪಿನಿಯನ್. ಆಮೇಲೆ ಏನಾಗುತ್ತೆ ಅಂತಂದರೆ, ಈ ಕಾಂಪಿಟೇಟಿವ್ ಎಕ್ಸಾಮ್ ಬರುವಂಥ ಹುಡುಗರು ಮೈಂಡ್ ಸೆಟಪ್ ಯಾವಾಗಲೂ ನಾನು KASಗೆ ಓದಬೇಕು, IASಗೆ ಓದಬೇಕು ಅನ್ನುವಂಥದ್ದು ಬರ್ತಾರೆ. ಆಮೇಲೆ ಭಾಳಷ್ಟು ಜನ ಹುಡುಗರು ನಾನು PSIನೇ ಆಗಬೇಕು ಅಂತ ಬರ್ತಾರೆ. ಹಿಂದೆ ನನ್ನಲ್ಲಿ ಒಬ್ಬ ನಮ್ಮ ವಿದ್ಯಾರ್ಥಿ ಒಬ್ಬ ಇದ್ದ, ನಾನು IAS ಆಗಬೇಕು ಅನ್ನುವಂಥ. ನೋಡಿ, ಕೆಲವೊಂದು ಸಲ ಹೇಗಾಗುತ್ತೆ ಅವ್ರ ಲೈಫ್ ಅನ್ನುವಂಥದ್ದಕ್ಕೆ ನಾನು ಇದೊಂದು ಸಣ್ಣ ನಿದರ್ಶನವನ್ನು ಹೇಳ್ತೀನಿ. BE graduate, software ಕಂಪ್ನಿಲಿ ಒಳ್ಳೆಯ ಹುದ್ದೆ ಇತ್ತು, ಸುಮಾರು 70-80 ಸಾವಿರ ರೂಪಾಯಿ ಸಂಬಳ ಬರ್ತದೆ ಅವತ್ತಿಗೆ. ಅವನು ಕೆಲಸ ಬಿಡಬೇಕಾದಂಥ ಸಂದರ್ಭದಲ್ಲಿ ನನ್ನಂಥವ್ರು ಯಾರೋ ಒಬ್ಬರು ಮಾತು ಹೇಳಿ why can't you become an IAS officer ಅನ್ನುವಂಥದ್ದು ಹುಚ್ಚತ್ತಾಗ ಒಬ್ಬ IAS officer ಆಗಲೇಬೇಕು ಅನ್ನುವಂಥ ಹುಚ್ಚಿಡ್ಕೊಂಡು ಏನು ಮಾಡ್ದ, ಬಂದ, ಕೋಚಿಂಗ್ ತೊಗೊಂಡ, ಓದ್ದ, 3 ವರ್ಷ ಓದ್ದ, 4 ವರ್ಷ ಓದ್ದ. ಕೊನೆಗೆ ಅವನು 4 ವರ್ಷ ಕೆಲಸ ಬೇರೆ ಮಾಡಿದ್ದ, ಇಂಜಿನಿಯರಿಂಗ್ ಮುಗಿದು 27, 28ನೇ ಏಜಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು ಅಂತ ಬಂದ. ಅವನು ದುರಾದೃಷ್ಟ 32, 33 ಆಗಲಿಲ್ಲ, ಜನರಲ್ ಮೆರಿಟ್ ಇತ್ತು. ಸೊ UPSCಗೆ ಅಲ್ಲಿ ಏಜ್ ವಯೋಭಾರ ಮುಗೀತು. ನಾನು ಹೇಳಿದೆ ಒಂದು 2-3 ಸಲ, ನೋಡಪ್ಪ ಅಪ್ಲೈ ಮಾಡು FDA. ಇಲ್ಲ ಸರ್, ನಾನು IAS ಆಫೀಸರೇ ಆಗಬೇಕು ಅನ್ನುವಂಥದ್ದು. ಇಲ್ಲ ಸರ್, ನಾನು ಇಂಥ ಆಫೀಸರೇ ಆಗಬೇಕು ಅಂತ ಕೂತ್ಕೊಂಡು ಅಪ್ಲೈ ಮಾಡಲಿಲ್ಲ. ಕೊನೆಗೆ ಒಂದ್ಸಲ KAS exam ಕೂಡ ಅಪ್ಲಿಕೇಶನ್ ಹಾಕಲಿ, ಯಾಕೆ ನಾನು ಬೇಡ ಸರ್, ನಾನು IAS ಆಗಬೇಕು ಅಂತ. ಆಮೇಲೆ ಏನಾಯಿತು ಅಂತಂದರೆ, ಕೈ ತುಂಬ ಸಂಬಳ ಇತ್ತು, ಒಂಚೂರು ಕೂಡಿಟ್ಕೊಂಡಿದ್ದ, ಒಂದು 3 ವರ್ಷದಷ್ಟು ಅವ್ನು ಕೂಡಿಟ್ಕೊಂಡಿದ್ದು ಕಾಸು ಖಾಲಿ ಆಯಿತು. ಅವ್ರು ಇವರು ಆಯಿತಾ ಮನೇಲಿ ಕೇಳೋಕ್ಕೆ ಶುರು ಮಾಡ್ಕೊಂಡು ಅವರಪ್ಪ ನೋಡಿ, ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೋ ಹುಡುಗರಿಗೆ ಈ ಥರದ ಒಂದು ಗೊಂದಲನೂ ಇದೆ.
ಏನೂ ಮಾಡಲಿಲ್ಲ ಇವನು ಮಗ, ಇವನು ಅಪ್ರಯೋಜಕನದಕ್ಕೆ ಇದ್ದಿದ್ದ ಕೆಲಸ ಬಿಟ್ಟ, ದುಡಿಮೆ ಇಲ್ಲ, ಅವನ ಮನೇಲಿ ತಮ್ಮ ಇದ್ದ, ಆಯಿತಾ, ಇವನಿಗೆ ಮದುವೆ ಮಾಡಬೇಕು, ತಮ್ಮನಿಗೆ ಮದುವೆ ಮಾಡಬೇಕು, ಇವನಿಗೆ ಮದುವೆ ಆಸಕ್ತಿ ಇಲ್ಲ, ಅಣ್ಣನಿಗೆ ಮದುವೆ ಮಾಡಿದ್ರೆ ತಮ್ಮನಿಗೆ ಮದುವೆ ಮಾಡೋಕ್ಕಾಗಲ್ಲ, ಅವ್ರ ತಮ್ಮ ಶುರು ಮಾಡ್ಕೋಣ ನೀನು ಯಾವಾಗ ಮದುವೆ ಆಗ್ತೀಯ ಅಂತ, ಕೆಲಸ ಸಿಕ್ಕಿದ್ಮೇಲೆ ಮದುವೆ ಆಗ್ತೀನಿ. ಅವ್ರ ಅಪ್ಪ ಅವ್ರ ಜೊತೆ ಮಾತಾಡ್ಸೋದೇ ಬಿಟ್ಬಿಟ್ರು. ಇಡೀ ಕುಟುಂಬದಲ್ಲಿ ತಾಯಿ ಒಬ್ಬರೇ ಮಾತಾಡ್ಸಿದ್ದು 34 ವರ್ಷ ಆಗಿತ್ತು, ಆಯಿತಾ. ಜಾಬ್ ಆಗಲಿಲ್ಲ ಒಂದು 35 ವರ್ಷ. ನಾನು ಕೇಳಿ ಕೊನೆಗೆ ಒಂದ್ಸಲ ಹೇಳಿದೆ, ಕೊನೆಗೆ ಒಂದಿನ ಕರೆದ್ಬಿಟ್ಟು ಹಿಂಗೆ ಮಾಡಿದ್ರೆ ಆಗೋದಿಲ್ಲ, ದಯವಿಟ್ಟು ಈ ಸಲ ಒಂದು FDA SDA ಎಕ್ಸಾಮ್ಗೆ ಒಂದು ಅಪ್ಲಿಕೇಶನ್ ಹಾಕು ಅಂತ. ಅಲ್ಲಿ ಅವನು ಅಪ್ಲಿಕೇಶನ್ ಹಾಕೋಕೆ ರೆಡಿ ಇರಲಿಲ್ಲ. ನಾನು ಬೈದು ಬಲವಂತ ಮಾಡಿ ಅಪ್ಲಿಕೇಶನ್ ಹಾಕಿಸ್ದೆ. ಅಪ್ಲಿಕೇಶನ್ ಹಾಕಿದಾಗ ಅವ್ನಿಗೆ ಇಷ್ಟ ಇರಲ್ಲ, ನಾನು ಹೋಗೋಕೆ ಇಷ್ಟ ಇಲ್ಲ ಸರ್, ನಾನು ಆದರೆ IAS KAS ಅಂತ ಆಗಲ್ಲ ಈಗ ರೂಲ್ಡ್ ಔಟು, ಹಾಗಾದ್ರೆ ಈ ಸಲ KAS try ಮಾಡಿ, ಸರಿ IAS IPS ಆಗಲ್ಲ, KAS try ಮಾಡ್ತೀನಿ. ಸೊ ಕೂತ್ಕೊಂಡು ಓದಲಿಲ್ಲ, FDA ಬಿಟ್ಟರು. ಕೊನೆಗೆ ಯಾವ ಲಿಟ್ರಲಿ ಅಂತಂದರೆ ಸಣ್ಣ ಪುಟ್ಟ ಕೋಚಿಂಗ್ ಕ್ಲಾಸ್ ಮಾಡ್ತಿದ್ದ, ಕ್ಲಾಸು ಕ್ಲಿಕ್ ಆಗಲಿಲ್ಲ. ಸೊ is about to ಜೀವನನೇ ಮುಗಿದೋಯ್ತು, ನನ್ನ ಕತೆ ಇಷ್ಟೇನು ಅಂತ ಪರಿಸ್ಥಿತಿ ಇದ್ದ. ಸೊ ಕೊನೆಗೆ ಮೊನ್ನೆ ಮೊನ್ನೆ ಒಂದು FDA select ಆಯಿತು. ಅದು FDA first ಲಿಸ್ಟಲ್ಲಿ ಆಗಲ್ಲ, ಸೆಕೆಂಡ್ ಲಿಸ್ಟು. ಆಮೇಲೆ ಹೇಳಿದೆ, ಇವತ್ತು ನನ್ನ ಓದು ಜೀವ ಬಂತು ಸರ್, ಅವತ್ತು ನೀವಿಲ್ಲದೆ ಹೋಗಿದ್ರೆ ನಾನು ಖಂಡಿತ FDA ಆಗ್ತಾ ಇರಲ್ಲ, ನಾನು ಇಡೀ ನನ್ನ ಜೀವನ. ಯಾಕಂದರೆ 7 ವರ್ಷ ಆಗಿದೆ IT company, ವಾಪಸ್ ಹೋದರೆ ಜಾಬ್ ತೊಗೊಳಕ್ಕಾಗಲ್ಲ ಈಗ. ಸಿಕ್ಕಾಪಟ್ಟೆ ನರಕ ಅನುಭವಿಸ್ಬಿಟ್ಟು, ಸಿಕ್ಕಾಪಟ್ಟೆ ನರಕ ಅನುಭವಿಸಿದಾದ್ಮೇಲೆ ಇವತ್ತು ಅವನ ಹುಡುಗ ಜೀವನ ಬದಲಾಗಿದೆ. ಅದಕ್ಕೆ ನಾವು ಯಾರು ಕಾಂಪಿಟೇಟಿವ್ ಎಕ್ಸಾಮ್ ಬರ್ತೀರಾ, ಇದೇ ಆಗಬೇಕು ಅಂತ ಕಾದು ಕೂತ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲದಕ್ಕೂ ಅಪ್ಲಿಕೇಶನ್ ಹಾಕ್ತಾ ಹೋಗಿ. ಒಂದು ಜಾಬ್ ಸಿಗ್ತೀನಿ ಅಂದ್ರೂ ಫಸ್ಟ್ ಜಾಯ್ನ್ ಆಗಿ ಅಲ್ಲಿ ಕೆಲಸ ಮಾಡ್ಕೊಂಡು ನೀವು IAS ಆಗಬೇಕು, ಓದಿ ತೊಂದರೆ ಇಲ್ಲ. FD ಆಗಿತ್ಕೊಂಡಿದ್ದ IAS ಆಗಿದ್ದಾರೆ, PC ಆಗಿತ್ಕೊಂಡಿದ್ದ IAS ಆಗಿದ್ದಾರೆ, PSI ಕೆಲಸ ಮಾಡ್ಕೊಂಡು ಇತ್ತೀಚೆಗೆ ನಮ್ಮ ಶಾಂತಪ್ಪ ಕುರುಬರ್ ಅಂತೇಳಿ ಅವರು, ಆಯಿತಾ, ಬೆಂಗಳೂರಲ್ಲಿ PSI ಕೆಲಸ ಮಾಡ್ಕೊಂಡಿದ್ದು UPSC ಎಕ್ಸಾಮನ್ನು ಪಾಸ್ ಮಾಡಿದ್ರೆ ಅವಕಾಶ ಇದೆ. ನೀವು ಓದಿ ಫಸ್ಟ್ ಒಂದು ಕೆಲಸ ತೊಗೊಳ್ಳಿ, ಲೋಯರ್, ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಬೂಸ್ಟ್ ಆಗುತ್ತೆ. ಎಸ್, ನಾನೊಂದು ಜಾಬ್ ತೊಗೊಂಡಿದ್ದೀನಿ ಅಂತ ಒಂದು ಬೂಸ್ಟ್ ಆಗುತ್ತೆ, ನೆಕ್ಸ್ಟ್ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ, ಆಮೇಲೆ ನಮಗೆ ಸೆಕ್ಯೂರಿಟಿ ಅನ್ನೋದು ಸಿಗುತ್ತೆ. ಸೊ ಹಂಗಾಗಿ ಒಂದೇ ಸಲ UPSCಗೆ ಅಂತೇಳಿ ಟ್ರೈ ಮಾಡಬೇಡಿ ಅಂತ ನನ್ನ ಸಜೆಷನ್ನು. ಇನ್ನೊಬ್ಬ ಹುಡುಗ ನನ್ನ ಭಾಳ ಈಗ ಸ್ಟೇಟ್ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾನೆ, SD ಆಗಿ ಸ್ಟೇಟ್ 6th rank. ಅವನು ಹಂಗೆ ಭಾಳ ದೊಡ್ಡ ಕನಸು ಕಟ್ಕೊಬಂದಿದ್ದ. ಇಲ್ಲಿ ಸಮಸ್ಯೆ ಏನಾಗುತ್ತೆ, ಇಲ್ಲಿ ಇನ್ನೊಂದು ಹುಡುಗರು ಬಂದಾಗ ಅವನೇನು ಮಾಡ್ತಾರೆ, ಅವನೊಂದು ಗ್ರೂಪ್ ಮಾಡ್ಕೊಂಡಿದ್ದ, 8 ಜನ ಹುಡುಗರನ್ನ ಕೂರಿಸ್ಕೊಂಡಿದ್ದ. ಅವ್ರು 8 ಜನ ಕೂತ್ಕೊಂಡು ಇವನು ಎಲ್ಲರನ್ನೂ ಓದಿಸ್ತಿದ್ದ. ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಏನಾಗುತ್ತೆ ಅಂದ್ರೆ ಉದಾಹರಣೆಗಳನ್ನ ಹೇಳ್ತಾ ಹೋಗ್ತೀನಿ. ಅವನ ಜೊತೆ ಆ ಗ್ರೂಪಲ್ಲಿ ಓದ್ತಾ ಇದ್ದ ಹುಡುಗರು ಇಬ್ಬರು PSI select ಆದರು, 3 ಜನ PC select ಆದರು, ಇಬ್ಬರು FDA select ಆದರು, ಉಳ್ಕೊಂಡಿದ್ದು ಇವನು ಒಬ್ಬನೇ. ಅಂದರೆ ಎಲ್ರಿಗೂ ಕೂರಿಸಿ ಓದಿಸ್ದ ಇವನು, MTech graduates ಇವನು, ಎಲ್ಲ ಸಬ್ಜೆಕ್ಟಲ್ಲಿ ಇಡ್ತಾ ಇದ್ದಿದ್ದು ಇವನು. ಬಟ್ ಆದರೆ ಇವನು ಯಾವುದೂ ಜಾಬ್ ಆಗ್ತದೆ. ಕಾರಣ ಏನಪ್ಪ ಅಂತಂದರೆ, ನಾನೆಲ್ಲ ಓದಿನ ಓವರ್ ಕಾನ್ಫಿಡೆನ್ಸು ಎಕ್ಸಾಮಲ್ಲಿ ಅವನಿಗೆಲ್ಲೋ ಒಂದು ಕಡೆ ನೆಗೆಟಿವ್ ಪಾಯಿಂಟ್ಸ್ ಆಗ್ತಾ ಇತ್ತು. ಕೊನೆಗೆ ಒಂದಿನ ಫೋನ್ ಮಾಡ್ದ. ಫೋನ್ ಮಾಡಿ ಅವನನ್ನು ಸಾರ್ ಅಂತ ಕರಿತೀನಿ, ಅಣ್ಣ ಅಂತಿದ್ದ. ಸೊ ಲಾಸ್ಟ್ ಒಂದು FDA result ಬಂದಾಗ, ಅಣ್ಣ ಎಲ್ರದ್ದು ಜಾಬ್ ಆಯಿತು, ನಂದು ಜಾಬ್ ಆಗಲಿಲ್ಲ, ನಾನೇನು ತಪ್ಪು ಮಾಡಿದ್ದೀನಿ ಈ ಫೀಲ್ಡಲ್ಲಿ ಅಂತ. ನಾನು ಅದಕ್ಕೆ ಹೇಳೋದು ಒಂದಿನ ಬಾಯಲ್ಲಿ ಅಂತ ಕರೆಸ್ದೆ. ನಾನು ಹೇಳಿದೆ, ಫಸ್ಟು ಎಲ್ಲರನ್ನೂ ಗುಡ್ಡೆ ಹಾಕ್ಕೊಂಡು ಓದಿಸುವಂಥದ್ದು ಬಿಟ್ಬಿಡು, ಆಯಿತಾ? ನೀನು ಏನಾಗಬೇಕಾಗಿದೆ, ನೀನು ಎಷ್ಟು ಓದಬೇಕಾಗಿದೆ, ಅದ್ರ ಬಗ್ಗೆನೇ ಹೆಚ್ಚು ಫೋಕಸ್ ಮಾಡು ಅಂತ ಹೇಳಿದಾಗ ಆಮೇಲೆ ಕೂತ್ಕೊಂಡು ಓದೋದು ಶುರು ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಸ್ಟೇಟ್ಗೆ 6th rank ಬಂದ ರೆಕ್ರೂಟ್ಮೆಂಟಲ್ಲಿ. ಸೊ ಕೆಲವ್ರು ಏನಾಗುತ್ತೆ, ಒಳ್ಳೆ ನಾಲೆಡ್ಜ್ ಇರುತ್ತೆ, ಈ ಪಕ್ಕದಲ್ಲಿ ಕೂತ್ಕೊಂಡು ಅವ್ರಿಗೆ ಹೇಳ್ಕೊಡೋದಕ್ಕೋಸ್ಕರ ಇವನಿಗೆ ಗೊತ್ತಿರೋದನ್ನ ಅವ್ರಿಗೆ ಪದೇ ಪದೇ ಹೇಳ್ಕೊಡ್ತಾ ಇರ್ತಾರೆ. ಇಷ್ಟೇ ಇವ್ರಿಗೆ ಎಕ್ಸ್ಪರ್ಟ್ ಆಗ್ತಾ ಹೋಗ್ತಾರೆ.
ಅವ್ರಿಗೆ ಹೇಳ್ಕೊಡೋಕೆ ಟೈಮ್ ಸಿಗೋದು ಏನಾಗುತ್ತೆ, ಇವನಿಗೆ ಗೊತ್ತಿಲ್ಲದಿರೋದನ್ನ ಎಕ್ಸ್ಟ್ರಾ ಕಲ್ತ್ಕೊಳ್ಳೋಕೆ ಟೈಮ್ ಸಿಗಲ್ಲ. ಹೀಗಾಗಿ ಏನಾಗ್ತಿತ್ತು, ಬರೇ ಸುತ್ತೋರ್ನು ಓದಿಸೋದನ್ನ ನೆಪದಲ್ಲಿ ಇವರು ಎಲ್ಲ ಒಂದು ಕಡೆ ಲ್ಯಾಗ್ ಆಗ್ತದೆ. ಈ ಥರ ಸುಮಾರು ಜನ ಹುಡುಗರ ಜೀವನ ಹಿಂಗಾಗಿದೆ. ಅವ್ರಿಗೆ ಓದಿಸ್ಬೇಕು, ಅವ್ರಿಗೆ ಹೆಲ್ಪ್ ಮಾಡ್ಬೇಕು, ಎಲ್ಲ ಅವ್ರಿಗೆ ರೆಡಿ ಮಾಡ್ತಾರೆ, ಇವ್ನು ಸೆಲೆಕ್ಟ್ ಆಗಲ್ಲ. ಅವರೆಲ್ಲ ಲೈಫಲ್ಲಿ ಸೆಟ್ಲ್ ಆಗ್ತಾರೆ, ಇವ್ನು ಸೆಟ್ ಆಗಲ್ಲ. ಈಗ ಆಗಿರುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಅದಕ್ಕೆ ನಾನು ಭಾಳಷ್ಟು ಜನ ಹೇಳುವಂಥದ್ದು ವಿದ್ಯಾರ್ಥಿಗಳಿಗೆ, ಯಾರೇ ಬರಲಿ ನೀವು ಫಸ್ಟು ನೀನು ಓದಬೇಕು, ಒಂದು ಜಾಬ್ ಆಗೋವರೆಗೂ. ಸೊ ಬೇರೆಯವ್ರಿಗೋಸ್ಕರ ಹೆಚ್ಚು ಟೈಮನ್ನು ಮೀಸಲಿಡುವಂಥದ್ದನ್ನು ಬಿಟ್ಬಿಡಿ. ಯೂಶ್ವಲಿ ನಾನು ಕೂಡ ಈ ಫೀಲ್ಡಿಗೆ ಬರೋದಕ್ಕೆ ಆಕಸ್ಮಿಕ ಅಂತ ಏನಲ್ಲ. ಸೊ ಯಾರೋ ನನ್ನ ಇಬ್ಬರು ಫ್ರೆಂಡ್ಸ್ ಇದ್ದರು, ಅವ್ರಿಗೆ ನಾನು ಮ್ಯಾಥಮೆಟಿಕ್ಸ್ನ ಹೇಳ್ಕೊಡ್ತಿದ್ದೆ, ಮೆಂಟಲ್ ಅಬಿಲಿಟಿ. ಸೊ ಏನಾಗ್ತಿತ್ತು ಅನ್ನೋ ಅವ್ರಿಗೆ, ಮಂಜುನಾಥ್ ನೀವು ಮೆಂಟಲ್ ಅಬಿಲಿಟಿ ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ ಅಂತ ಅವ್ರ ಮಾತನ್ನ ಕೇಳಿ ನಾನು ಅವ್ರಿಗೆ ಹೇಳ್ಕೊಡ್ತಾ ಇದ್ದೆ. ನಂದೇನಾಯಿತು, ಬರೀ ಅವರಿಗೆ ಅವರಿಬ್ಬರಿಗೆ ಹೇಳ್ಕೊಡೋದ್ ಕಡೆನೇ ಹೆಚ್ಚು ಗಮನ ಮಾಡ್ತಿದ್ದೆ, ನಾನು ಎಕ್ಸ್ಟ್ರಾ ಓದೋದಕ್ಕಾಗಲೇ ಇಲ್ಲ. ಅವರಿಬ್ಬರು ಇವತ್ತು ಒಬ್ಬರು ಡೆಪ್ಯೂಟಿ ಡೈರೆಕ್ಟರ್ ಆಗಿದ್ದಾರೆ, ಇನ್ನೊಂದು ಹುಡುಗಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಅವ್ರು ಚೆನ್ನಾಗಿದ್ದಾರೆ, ಬಟ್ ನಾನು ಆಗಲಿಲ್ಲ. ಯಾಕಂದರೆ ನಾವು ಇನ್ನೊಬ್ರಿಗೆ ಹೇಳ್ಕೊಡೋ ಕಡೆನೇ ಹೆಚ್ಚು ಗಮನ ಕೊಡ್ತಾ ಇರ್ತೀವಿ ಹೊರತು ನಮಗೆ ನಾಲೆಡ್ಜ್ ಇರುತ್ತೆ, ಬಟ್ ಆದರೆ ನನಗೆ ಗೊತ್ತಿಲ್ಲದೆ ಇರುವಂಥದ್ದನ್ನು ಹೆಚ್ಚು ಕಲಿಯೋದಕ್ಕೆ ನಾವು ಪ್ರಯತ್ನ ಪಡಲ್ಲ. ಹಾಗಾಗಿ ನನ್ನ ಸಜೆಷನ್ ಈ ಥರ ಇತ್ತು ಅಂದರೆ ಗುಂಪು ಕಟ್ಕೊಂಡು ಅಥವಾ ಅವ್ರೇನೋ ನಮ್ಮನ್ನು ಹೊಗಳ್ತಾರೆ ಅನ್ನೋಂಥ ಕಾರಣಕ್ಕೆ ಅವ್ರಿಗೆ ಹೇಳ್ಕೊಡ್ತಾ ಟೈಮ್ ವೇಸ್ಟ್ ಮಾಡಬೇಡಿ. ಗೊತ್ತಿದ್ದು ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಕೇಳಿದ್ರೆ ಹೇಳ್ಕೊಡಿ, ತಪ್ಪಲ್ಲ. ಅವ್ರಿಗೆ ಹೇಳ್ಕೊಡೋಕ್ಕೋಸ್ಕರನೇ ಇಡೀ ದಿನ ಮೀಸಲಿಡುವಂಥದ್ದು ತಪ್ಪು ಅನ್ನುವಂಥದ್ದು ನನ್ನ ಒಪಿನಿಯನ್.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.